ಒಬ್ಬರು ಅದ್ವೈತದ ದೀಕ್ಷೆ ಉಳ್ಳವರು, ಅವರಿಗೂ ವಿದ್ಯಾಮಾನ್ಯರಿಗೂ ವಾಕ್ಯಾರ್ಥ ಚರ್ಚೆ ಚರ್ಚೆ ಆಗಿ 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 ಕೊನೆಗೆ ವಿದ್ಯಾಮಾನ್ಯರು ಹರಿ ಸರ್ವೋತ್ತಮ ಎನ್ನುವುದನ್ನು ಸ್ಥಾಪನೆ ಮಾಡಿದರು. ದೇವರು ದೊಡ್ಡವ ಎನ್ನುವುದನ್ನು ಸ್ಥಾಪನೆ ಮಾಡಿದ್ದಲ್ಲ, ಹರಿ ಸರ್ವೋತ್ತಮ ಎನ್ನುವುದನ್ನು ಸ್ಥಾಪನೆ ಮಾಡಿದ್ದು. ಯಾಕೆ ದೇವರು ದೊಡ್ಡವನ್ನತಕ್ಕಂಥದ್ದನ್ನು ಎಲ್ಲರೂ ಹೇಳ್ತಾರೆ. ಶೈವರು ಶಿವ ದೇವರು ದೊಡ್ಡವ ಅಂತಾರೆ, ಗಣಪತರು ಗಣಪತಿ ದೇವರು ದೊಡ್ಡವ ಅಂತಾರೆ, ಬ್ರಾಹ್ಮರು ಬ್ರಹ್ಮದೇವರು ದೊಡ್ಡವರು ಅಂತಾರೆ, ಶಾಕ್ತರು ಶಕ್ತಿ ದೇವತೆ ದೊಡ್ಡವರು ಅಂತಾರೆ, ಕುಲ ಅಂತ ಕೇಳಿಬಿಟ್ರೆ ಅಲ್ಲಾಹು ಅಕ್ಬರ್ ಅಂತ ಅಂದ್ಬಿಡ್ತಾರೆ. ಹೀಗೆ ಅವರ ದೇವರು ದೊಡ್ಡವ ಅಂತ ಇಷ್ಟೇ ಹೇಳಿಬಿಟ್ರೆ ಎಲ್ಲರೂ ತಮ್ಮ ತಮ್ಮ ದೇವರನ್ನು ದೊಡ್ಡವರು ಅಂತಾರೆ. ಎಲ್ಲಿಯೂ ಕೂಡ ಹ್ಞೂ ಹ್ಞೂ ಹರಿ ಎಂಥದ್ದು ವಿಶ್ ದೇವರು ದೊಡ್ಡವ ಅಂತಲ್ಲ, ಹರಿ ಸರ್ವೋತ್ತಮ, ಲಕ್ಷ್ಮೀಪತಿ ನಾರಾಯಣನೇ ಸರ್ವೋತ್ತಮ ಎನ್ನತಕ್ಕಂಥದ್ದನ್ನು ಅಲ್ಲಿ ಸ್ಥಾಪನೆ ಮಾಡಿದರು. ಅದು ತುಂಬ ಅಲ್ಲಿ ತಕರಾರೆಲ್ಲ ಆಗಿತ್ತಂತೆ. ಸ್ಥಾಪನೆ ಕೊನೆಗೂ ತನಕ ಸ್ಥಾಪನೆ ಎಲ್ಲಿಯ ತನಕ ಅಂತಂದರೆ ಕೊನೆಗೆ ಆ ಅದ್ವೈತಿ ಪಂಡಿತರೇ ಹೇಳಿದ್ರಂತೆ, ವಿದ್ಯಾಮಾನ್ಯರು ಹೇಳಿದ್ದು ಸರಿ ಇದೆ ಅಂತ ಅದ್ವೈತಿ ಪಂಡಿತರೇ ಹೇಳಿಬಿಟ್ರೆ ಆವಾಗ ಆ ಸ್ವಾಮಿಗಳಿಗೆ, ಪರಕಾಲ ಸ್ವಾಮಿಗಳಿಗೆ ಏನೂ ಮಾಡಲಿಕ್ಕಾಗಿಲ್ಲ. ಹಾಗೆ ಸಂಚಾರ ಮುಗಿಸ್ತಾ ಮುಗಿಸ್ತಾ ಅವರು ಉಡುಪಿ ಕಡೆಗೆ ಬರ್ತಾ ಇದ್ರಂತೆ. ಬರುವಾಗ ಏನು ನಿಮ್ಮಂತೇನೆ ಏನು ರೈಲ್ ಗಾಡಿಯಲ್ಲಿ ಒಮ್ಮೆ ಕೂತ್ರೆ ಎರಡು ದಿವಸ ಮೂರು ದಿವಸ ಪ್ರಯಾಣ ನಡೀತಾನೆ ಇರುತ್ತೆ. ನಮ್ಮ ಹಾಗೆಲ್ಲ ಆಗೋಲ್ಲ. ಮತ್ತೆ ಮಧ್ಯಾಹ್ನ ಪೂಜೆ ಆಗಬೇಕು, ಸಾಯಂಕಾಲ ಪೂಜೆ ಎಲ್ಲ ನಿಯಮ ಉಂಟು. ಹಾಗೆ ಅವರು ಬರ್ತಾ ಬರ್ತಾ ಗಾಡಿಯಲ್ಲಿ ಬರ್ತಾ ಬರ್ತಾ ದಾರಿಯಲ್ಲಿ ಜಬಲ್ಪುರನೋ ನಾಗಪುರನೋ ಎಲ್ಲೋ ಅಲ್ಲಿ ಒಂದು ಗುಡಿಯೊಳಗೆ ಹೊಕ್ಕರು. ಹೊಕ್ಕಾಗಿ ಶಿಷ್ಯರುಗಳೆಲ್ಲ ಪೂಜೆಗೆ ಎಲ್ಲ ವ್ಯವಸ್ಥೆ ಮಾಡಿದರು. ವಿದ್ಯಾಮಾನ್ಯರು ಸ್ನಾನಕ್ಕೆ ಅಂತ ನದಿಗೆ ಹೋಗಿದ್ದರು. ಅದು ಜಬಲ್ಪುರ ಅಂದ್ರೆ ಅಲ್ಲೇ ನರ್ಮದಾ ನದಿ. ಅವ್ರು ನಿತ್ಯ ಮುಳುಗು ಸ್ನಾನ ಮಾಡಬೇಕು, ಅವರದ್ದು ನಿಯಮ ಇತ್ತು, ಮುಳುಗಿಯೇ ಸ್ನಾನ ಮಾಡಬೇಕು. ಹೇಗೆ ನಮ್ಮಲ್ಲಿ ಸ್ನಾನನೇ ಮಾಡದಿದ್ದರೂ ನಡೀತದೋ ಹಾಗೆ ಅವರಲ್ಲಿ ಸ್ನಾ ನಿತ್ಯ ಸ್ನಾನ ಮಾಡಿಯೇ, ಅದು ಕೂಡ ಮುಳುಗಿಯೇ ಸ್ನಾನ ಮಾಡಬೇಕು ಅಂತ ಅವರದ್ದೊಂದು ನಿಯಮ ಇತ್ತು. ಹಾಗೆ ಸ್ನಾನಕ್ಕೆ ಅಂತ ಹೋಗಿದ್ದರು. ಹೋಗಿ ತಿರುಗಿ ಬಂದರು. ಶಿಷ್ಯಂದಿರು ಸುಮ್ಮನೆ ಕೂತಿದ್ದಾರೆ, ಎಲ್ಲ ಕಟ್ಟಿದ್ದಾರೆ, ಪೂಜಾ ಸಾಮಗ್ರಿಗಳನ್ನೆಲ್ಲ ಕಟ್ಟಿ ಕೂತಿದ್ದಾರೆ. ಸ್ವಾಮಿಗಳು ಬಂದು ಕೇಳಿದ್ರಂತೆ, ಏನು ಇನ್ನು ಪೂಜೆಗೆ ತಯಾರಾಗಿಲ್ಲ, ಗಂಟೆ ಈಗಲೇ ಹನ್ನೊಂದಾಯಿತು, ಇನ್ನು ನೀವು ಸಿದ್ಧತೆ ಮಾಡೋದು ಯಾವಾಗ, ಪೂಜೆ ಆಗೋದು ಯಾವಾಗ, ಭಿಕ್ಷೆ ಆಗೋದು ಯಾವಾಗ, ನಿಮ್ಮ ಊಟ ಆಗೋದು ಯಾವಾಗ, ಹೊರಡೋದು ಯಾವಾಗ, ನಾವು ಇನ್ನು ಮುಂದೆ ಹೋಗಬೇಕಲ್ಲ ಅಂತಂದಾಗ ಶಿಷ್ಯರಂದ್ರಂತೆ, ಎಲ್ಲ ತಯಾರು ಮಾಡಿಟ್ಟಿದ್ದೆವು, ಆದರೆ ಈಗ ನಾವೀಗ ಯಾವ ದೇವಸ್ಥಾನದಲ್ಲಿ ಉಳ್ಕೊಂಡಿದ್ದೆವೋ ಆ ದೇವಸ್ಥಾನದ ಅಧಿಪತಿ ನಮ್ಮಲ್ಲಿ ಬಂದು ಯಾರು ನೀವು ಅಂತ ಕೇಳಿದ. ಹೀಗೆ ಭಂಡಾರಕೆರೆ ಶ್ರೀಗಳವರ ಶಿಷ್ಯಂದಿರು, ವಿದ್ಯಾಮಾನ್ಯರ ಶಿಷ್ಯಂದಿರು ಪೂಜೆಗೂ ತಕ್ಷಣವ ಅಂದಂತೆ ಕರಪಾತ್ರಿ ಸ್ವಾಮಿಗಳನ್ನು ಸೋಲಿಸಿದವರ ಅಂತಂದಂತೆ. ಶಿಷ್ಯಂದರು ಹೌದು ಅಂತಂದ್ರಂತೆ. ನಿಮಗೆ ಇಲ್ಲಿ ಪೂಜೆಗೆ ಅವಕಾಶ ಇಲ್ಲ, ನಡೀರಿ ಅಂತಂದಂತೆ. ವಿದ್ಯಾಮಾನ್ಯರಿಗೆ ಖುಷಿಯೇ ಖುಷಿ, ಏನು ಅಂತ ಪೂಜೆಗೆ ಅವಕಾಶ ಆಗಿಲ್ಲ, ನಮಗೆಲ್ಲ ಬೇಸರ ಆಗಬೇಕಿತ್ತಲ್ಲ, ಅವರು ಖುಷಿ ಪಟ್ರಂತೆ. ಯಾವುದೋ ಒಂದು ಬಾರ್ಕೂರು ಹಳ್ಳಿಯಲ್ಲಿ ಭಂಡಾರಕೆರೆ ಮಠದಲ್ಲಿದ್ದಂತಹ ಒಬ್ಬ ನಾನು, ನನ್ನಿಂದಾಗಿ ಭಂಡಾರಕೆರೆ ಮಠ ಆಚಾರ್ಯ ಮಧ್ವರ ಸಿದ್ಧಾಂತ ಜಬ್ಬಲ್ಪುರ ತನಕ ಬಂತಲ್ವಾ ಅಂತ ಹೇಳಿಕೊಂಡು ಅವರು ಸಂತೋಷ ಪಟ್ಟರಂತೆ. ಅವ ಕಳಿಸಿಯೇ ಕೊಟ್ಟ, ಯಾಕೆಂದರೆ ಅವನ ಹಣೆ ಬರಹ ಅಷ್ಟೇ ಇತ್ತು, ಆದ್ದರಿಂದ ಅವ ಕಳಿಸಿಯೇ ಕೊಟ್ಟ. ಮತ್ತೊಂದು ಕಡೆಯಲ್ಲಿ ಹೋಗಿ ಪೂಜೆ ಮಾಡಿಕೊಂಡು ತಾನು ಮುಂದುವರಿದರು ವಿದ್ಯಾಮಾನ್ಯ ತೀರ್ಥರು. ಇಷ್ಟು ಅವರಿಗೆ ಸಿದ್ಧಾಂತದ ದೀಕ್ಷೆ ಇತ್ತು.